ಎಲ್ಲರಿಗೂ ನಮಸ್ಕಾರ. Nanna paakashaaleಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿನ್ನೆ ಕಾರ್ತಿಕ ಸೋಮವಾರದ್ದು ಹಾಗೆ ಇವತ್ತು ಗಣಪತಿ ಚೌತಿದು ಎರಡು ವ್ಲಾಗ್ನು ಇವತ್ತು ಹಾಕ್ತಾಯಿದ್ದೀನಿ. ಇನ್ನು ಕಾರ್ತಿಕ ಸೋಮವಾರದ ಸ್ಪೆಷಲ್ಲು ಮನೇಲಿ ಗಿಣ್ಣು ಮಾಡಿದ್ವಿ, ಹಾಗೆ ವೆಜಿಟೇಬಲ್ ಪಲಾವ್ ಮಾಡಿದ್ವಿ, ಹಾಗೆ ಕರ್ಜಿಕಾಯಿ ರವೆ ಉಂಡೆನೂ ಕೂಡ ಮಾಡಿದ್ವಿ. ಏನಕ್ಕೆ ಮಾಡಿದ್ದೆ ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಮೊದಲು ಅಡುಗೆ ಮಾಡೋದಕ್ಕೆ ಗ್ಯಾಸ್ ಸ್ಟವ್ನೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳಿ ನೀಟಾಗೆ ಒರೆಸ್ಕೊತಾ ಇದ್ದೆ. ಆ ನಂತರ ಕರ್ಜಿಕಾಯಿಗೆ ಸ್ವಲ್ಪ ಇದು ತುರ್ಕೋಬೇಕಿತ್ತು, ಕೊಬ್ಬರಿ ಸ್ವಲ್ಪನೇ ಇತ್ತು ಮನೇಲಿ, ಹಾಗಾಗಿ ಇನ್ನೊಂದು ಸ್ವಲ್ಪ ಕೊಬ್ಬರಿನ ತುರ್ಕೋತಾ ಇದ್ದೆ. ದೇವ್ರ ಮನೆ ರೆಡಿ ಮಾಡ್ಕೋಬೇಕಿತ್ತು, ಹಾಗಾಗಿ ದೇವ್ರ ಮನೆಯನ್ನೆಲ್ಲ ನಾನು ರೆಡಿ ಮಾಡ್ಕೋತಾ ಇದ್ದೆ. ದೇವ್ರ ಸಾಮಾನೆಲ್ಲ ಅಮ್ಮ ತೊಳ್ಕೊತಾ ಇದ್ದರು. ಪ್ರತಿ ಸಲ ಈಗ ಒಂದು ಸ್ವಲ್ಪ ತಿಂಗಳುಗಳಿಂದ ಪ್ರತಿ ಸಲ ನನ್ನೇ ಕರೀತಾರೆ, ಅಮ್ಮ ಮಾಡಿಕೊಡು ಸ್ವಲ್ಪ ಅಂತ, ಹೆಲ್ಪ್ ಮಾಡಿಕೊಡು ಅಂತ. ಹಾಗಾಗಿ ನಾನು ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಮನೇಲಿ ಖಾಲಿ ಕೂತು ಇನ್ನೇನು ಮಾಡೋಣ ಹೇಳಿ ಅಮ್ಮಂಗೆ ಸಹಾಯ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ರವೆ ಉಂಡೆನ ನಾವು ತುಳಸಿ ಹಬ್ಬಕ್ಕೆ ಎಲೆ ಅಡಿಕೆ ಕೊಡ್ತೀವಲ್ಲ, ಅರಿಶಿನ ಕುಂಕುಮ, ಅವಾಗ ಕೊಡೋಣ ಎಲ್ರಿಗೂ ಒಂದೊಂದು ಅಂತ ಹೇಳಿ ರವೆ ಉಂಡೆ ಮಾಡ್ಕೊಂಡಿದ್ವಿ. ಇನ್ನು ಕರ್ಜಿಕಾಯಿ ಏನಕ್ಕೆ ಮಾಡ್ಕೊಂಡಿದ್ದೆ ಅಂದರೆ, ನಾನು ಗಣಪತಿ ಹತ್ರ ಒಂದು ಹರಕೆ ಮಾಡ್ಕೊಂಡಿದ್ದೆ, ಕರ್ಜಿಕಾಯಿ ಮಾಡಿ ಹಾಕ್ತೀನಿ ಅಂತ ಹೇಳಿ, ಹಾರ ಮಾಡಿ ಹಾಕ್ತೀನಿ ಅಂತ. ಹಾಗಾಗಿ ನಾಳೆ ಮಂಗಳವಾರ, ಅಂದರೆ ಇವತ್ತು ಮಂಗಳವಾರ ಗಣಪತಿ ಚೌತಿ ಇರೋದ್ರಿಂದಾಗಿ ನಾನು ಇದನ್ನು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು ಮಂಗಳವಾರದ ದಿನ, ಆ ದೇವ್ರ ವಾರನೇ ಬಿದ್ದಿರೋದ್ರಿಂದ ಮಂಗಳವಾರ ಉಪವಾಸ ಇದ್ದರೆ, ಮಂಗಳವಾರ ಒಂದಿನ ಆ ದಿನ ಬೀಳುತ್ತಲ್ಲ ಮಂಗಳವಾರನೇ, ಆ ದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ತುಂಬ ತಿಂಗಳಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಅಂತ, ಆಗಿರಲಿಲ್ಲ. ಇವಾಗ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ, ಸಕ್ಕರೆ, ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಹಾಗೆ ಕಡಲೆ, ಕೊಬ್ಬರಿ, ನಾನು ಸ್ವಲ್ಪ ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಬೆರೆಸ್ಕೊತಾ ಇದ್ದೀನಿ. ಎಲ್ಲನೂ ಬೆರೆಸ್ಕೊಂಡು ಕರ್ಜಿಕಾಯಿನ ಮಾಡ್ಕೊತಾ ಇದ್ದೀನಿ. 21 ಕರ್ಜಿಕಾಯಿನ ಮಾಡಿ ನಾನು ದೇವರಿಗೆ ಹಾರ ಮಾಡಿಟ್ಕೊಂಡೆ. ಎಷ್ಟು ಬೇಕಾದರೂ ಮಾಡ್ಬೋದು ನೀವು. ನಾರ್ಮಲಾಗಿ 9, 21 ಮತ್ತು 11 ಈ ಥರ ಎಲ್ಲ ಮಾಡ್ಕೋಬೋದು. ನಾನು 21 ಮಾಡ್ಕೊಂಡಿದ್ದೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಮಾಡ್ಕೊಳ್ಳಿ. ನೀವೇನಾದರೂ ಹರಕೆ ಮಾಡಿಕೊಂಡ್ರೆ ಹೇಳ್ತಿರೋದು. ಕರ್ಜಿಕಾಯಿ ಮಾಡೋದಂದರೆ ತುಂಬಾ ಸುಲಭ ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಅಷ್ಟು ಇಂಗ್ರೀಡಿಯನ್ ಹಾಕಿ ಮಾಡಿ, ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಜಾಸ್ತಿನೇ ಹಾಕಿ ತಿನ್ನೋದಕ್ಕಂತೂ ಅದ್ಭುತವಾಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ನೀವು ಯಾವ ರೀತಿ ಮಾಡ್ತೀರಾ ಅಂತಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಓಕೆನಾ? ಈಗ ಕರ್ಜಿಕಾಯಿನೆಲ್ಲ ಹಾಕ್ಕೊತಾ ಇದ್ದೀನಿ. ನಾನು ದಾರದಲ್ಲೇ ಇದನ್ನೆಲ್ಲ ಪೋಣಿಸ್ಕೊಂಡೆ. ದಾರದಲ್ಲೇ ಆರಾಮ್ಸೆ ಸೂಜಿ ದಾರದಲ್ಲಿ ಪೋಣಿಸ್ಕೋಬೋದು, ಅಥವಾ ನೀವು ಹಾಗೆ ದಾರದಲ್ಲಿ ಕಟ್ತೀನಿ ಅಂದರೂ ಅದು ಕೂಡ ಓಕೆ.
ನಾನು ಅದನ್ನೆಲ್ಲ ಮುಗಿಸಿ ತುಳಸಿ ಹಬ್ಬಕ್ಕೆ ಸ್ಯಾರಿ ಉಟ್ಕೊಂಡಿದ್ದೆ, ನಮ್ಮಮ್ಮನ ಸ್ಯಾರಿ. ನನಗೆ ಆ ಸ್ಯಾರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಆಚೆ. ನಾವು ಫಸ್ಟು ರವೆ ಉಂಡೆ ಮಾತ್ರ ದೇವ್ರ ಹತ್ರ ಇಡೋಣ ಅಂದ್ಕೊಂಡಿದ್ವಿ. ಆನಂತರ ಸ್ವಲ್ಪ ಕರ್ಜಿಕಾಯಿ ಎಕ್ಸ್ಟ್ರಾನೇ ಆಗಿತ್ತು, 25 ಕರ್ಜಿಕಾಯಿ ಮಾಡಿದ್ವಿ. ಹಾಗಾಗಿ 4 ಕರ್ಜಿಕಾಯಿ ಅಲ್ಲಿಟ್ವಿ. ಹಣ್ಣು ಏನೂ ಇರಲಿಲ್ಲ. ಅಪ್ಪಂಗೆ ಬೆಟ್ಟದ ನೆಲ್ಲಿಕಾಯಿ ನಂಗೆ ಬೇಕೇ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದೆ. ಆ ಟೈಮಲ್ಲಿ ಅಪ್ಪ ಬೆಟ್ಟದ ನೆಲ್ಲಿಕಾಯಿ ತರೋಕೆ ಹೋಗಿ ಎಲ್ಲ ಹಣ್ಣನ್ನು ಒಂದೊಂದು ತೊಗೊಬಂದಿದ್ರು. ನಮ್ಮನೆ ಹತ್ರ ಸ್ಮಾರ್ಟ್ ಪಾಯಿಂಟ್ ಇದೆಯಲ್ಲ, ಅಲ್ಲಿ ತೊಗೊಬಂದಿದ್ರು. ಇವಾಗ ನಾನು ಹಚ್ಚುತ್ತಾ ಇರೋದು ಅಲ್ಲಿ ನಲ್ಲಿಕಾಯಿ ದೀಪನ ಹಚ್ಚುತ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ಲ, ಅದನ್ನು ಸ್ವಲ್ಪ ತೆಗೆದು ಅದರೊಳಗೆ ಸ್ವಲ್ಪ ತುಪ್ಪ ಮತ್ತು ಗೆಜ್ಜೆ ಬತ್ತಿ ರೀತಿ ನಾನು ಬತ್ತಿನ ಮಾಡಿಕೊಂಡು ಹಾಕ್ಕೊಂಡು ಹಚ್ಚುತ್ತಾ ಇದ್ದೀನಿ. ತುಳಸಿ ಹಬ್ಬದ ದಿನ ಯಾರೇ ಆಗಲಿ ಈಗ ಮಾಡಿಬಿಟ್ಟಿದ್ದೀರ ಆಲ್ರೆಡಿ, ತುಳಸಿ ಹಬ್ಬ ಆಗೋಗಿದೆ. ನೆಕ್ಸ್ಟ್ ಇಯರ್ ಯಾರಾದರೂ ತುಳಸಿ ಹಬ್ಬ ಮಾಡಿದ್ರೆ ಖಂಡಿತವಾಗ್ಲೂ ಇದನ್ನು ಮಿಸ್ ಮಾಡದೆ ಮಾಡಿ. ತುಳಸಿ ಹಬ್ಬದಲ್ಲಿ ನೆಲ್ಲಿಕಾಯಿನೇ ತುಂಬ ಶ್ರೇಷ್ಠವಾದದ್ದು, ಅದು ಇಟ್ಟಿರಲೇಬೇಕು ಅಂತ ಹೇಳ್ತಾರೆ. ಅದರಲ್ಲಿ ತುಪ್ಪದ ದೀಪ ಹಚ್ಚೋದಂತೂ ಇನ್ನೂ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗಾಗಿ ನೆಕ್ಸ್ಟ್ ಟೈಮ್ ಯಾರಾದರೂ ತುಳಸಿ ಪೂಜೆ ಮಾಡಬೇಕಾದ್ರೆ ಇದನ್ನು ಮಿಸ್ ಮಾಡ್ದಂಗೆ ನೆಲ್ಲಿಕಾಯಿ ದೀಪನ ಹಚ್ಚಿ ಪೂಜೆ ಮಾಡಿ ಆ ದೇವರಿಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ತುಂಬ ಸಿಂಪಲ್ಲಾಗೇ ಮಾಡಿದ್ವಿ, ಅಷ್ಟೊಂದು ಅದ್ಧೂರಿಯಾಗಿ ಏನು ಮಾಡಿಲ್ಲ. ಕೆಲವೊಬ್ಬರು ಮಾಡ್ತಾರೆ, ತುಂಬ ಅದ್ಧೂರಿಯಾಗಿ ಮಾಡ್ತಾರೆ, ಆ ಥರ ಏನಿಲ್ಲ. ತುಂಬ ಸಿಂಪಲ್ಲಾಗಿ ಸರಳವಾಗಿ ನಮ್ಮ ತುಳಸಿ ಪೂಜೆ ಮುಗೀತು. ನಾವು ಯಾಕೆ ತುಳಸಿ ಹಬ್ಬದ ದಿನ ಮಾಡೋಕ್ಕಾಗಲಿಲ್ಲ ಅಂದರೆ, ನಮ್ಮ ಅಣ್ಣನ ಮನೇಲಿ ಶನಿ ಮಹಾತ್ಮನ ಕತೆ ಓದಿಸಿದ್ರು, ಅಲ್ಲಿಗೆ ಹೋಗ್ಬಿಟ್ಟಿದ್ವಿ. ಎಲ್ಲ ಬರೋದೆಲ್ಲ ಲೇಟ್ ಆಗಿಬಿಡ್ತು, ಹಾಗಾಗಿ ಅವತ್ತು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಕಾರ್ತಿಕ್ ಸೋಮವಾರನೇ ಮಾಡ್ಕೊಳ್ಳೋಣ, ಇದು ಒಳ್ಳೆಯ ದಿನವೇ ಅಂತ ಹೇಳಿ ನಾವು ಮಾಡ್ಕೊತಾ ಇದ್ದೀವಿ. ಹಾಗೆ ಕರ್ಜಿಕಾಯಿನೆಲ್ಲ ಇವತ್ತು ಇದ್ದಿದ್ದರಿಂದ, ಗಣಪತಿ ಚೌತಿ ಇದ್ದಿದ್ದರಿಂದ ಕರ್ಜಿಕಾಯಿನ ಮಾಡಿಕೊಂಡು ಪೂಜೆ ಮಾಡಿಸೋಣ ಅಂತ ಹೋದೆ. ನಿಜವಾಗ್ಲೂ ನಾನೇ ಶಾಕ್ ಆದೆ. ಯಾಕೆ ಅಂದರೆ ನಾನಲ್ಲಿ ದೇವಸ್ಥಾನಕ್ಕೆ ಹೋದಾಗ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು, ಅಭಿಷೇಕ ಮಾಡ್ತಾಯಿದ್ರು. ನಾನು ಜಾಸ್ತಿ ಹೊತ್ತು ಇರೋದಕ್ಕೆ ಆಗ್ತಾಯಿರಲಿಲ್ಲ. ಯಾವಾಗಲೂ ಕಾಲೇಜ್ ಟೈಮಲ್ಲಿ ಅಥವಾ ಎಲ್ಲಾದರೂ ಹೊರಗಡೆ ಹೋಗೋ ಟೈಮಲ್ಲೇ ಹೋಗ್ತಾಯಿದ್ದೆ ದೇವಸ್ಥಾನಕ್ಕೆ. ತುಂಬ ಹೊತ್ತು ಇರೋದಕ್ಕೆ ಆಗ್ತಾನೇ ಇರಲಿಲ್ಲ. ಬಟ್ ಫಸ್ಟ್ ಟೈಮು ನಾನು ತುಂಬ ಒಂದು 2 hours, 2.5 hours ಆ ದೇವಸ್ಥಾನದಲ್ಲೇ ಇದ್ದು ಕಂಪ್ಲೀಟ್ ಪೂಜೆನೆಲ್ಲ ನೋಡಿಕೊಂಡು ಬಂದಿದ್ದು. ನನಗೆ ಫೇವ್ರೆಟ್ ಪ್ಲೇಸ್ ಯಾವುದು ಅಂತ ಕೇಳಿದ್ರೆ ನಾನು ಖಂಡಿತವಾಗ್ಲೂ ಇದೇ ಪ್ಲೇಸ್ ಹೇಳ್ತೀನಿ. ನನಗೆ ತುಂಬ ಇಷ್ಟವಾದ ಪ್ಲೇಸ್ ಇದು. ಇದು ಇರೋದು ಚಿಕ್ಕ ಮೂರ್ತಿ ಅಷ್ಟೇ, ಕೋಟೆ ಗಣಪತಿ ಅಂತ. ಇದು ಇರೋದು ಶ್ರೀರಂಗಪಟ್ಟಣದಲ್ಲೇ. ಬಟ್ ನನಗಂತೂ ಈ ಪ್ಲೇಸ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾರೂ ಜಾಸ್ತಿ ಗಲಾಟೆ ಇಲ್ಲ, ಏನಿಲ್ಲ, ಆರಾಮ್ಸೆ ದೇವ್ರ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಒಂದು ಪೀಸ್ಫುಲ್ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು ಈ ದೇವಸ್ಥಾನದ ಹತ್ರ ಬಂದುಬಿಟ್ರೆ. ನಿನ್ಗೆ ಯಾವಾಗಲೂ ಯಾರಾದರೂ ನಿನ್ನ ಫೇವ್ರೆಟ್ ಪ್ಲೇಸ್ ಯಾವುದು ಅಂದರೆ ನಾನು ಇದನ್ನೇ ಹೇಳ್ತೀನಿ. ಹೊರ್ಗಡೆ ಬೇರೆ ಇನ್ಯಾವ ಪ್ಲೇಸನ್ನು ನನಗೆ ಫೇವ್ರೆಟ್ ಅಂತ ಅನಿಸೇ ಇಲ್ಲ ಇಲ್ಲಿವರ್ಗು. ಸೊ ನನಗಿದೇ ಫೇವ್ರೆಟ್ ಪ್ಲೇಸ್. ಇವತ್ತಿನ ದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಯಾರ್ಯಾರು ಉಪವಾಸ ಇದ್ದೀರಾ ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್.